ಆಯ್ತಲ್ಲ ಅಂತ ಅನ್ಲಿಕ್ಕೆ ಅದಕ್ಕೂ ನಿರ್ಣಯ ಕೊಡ್ತಾರೆ ಶ್ರೀಮದಾಚಾರ್ಯ. ಭಾರಿ ವಿಚಿತ್ರ. ವೈದಿಕ ವ್ಯವಹಾರೇಶು ಜ್ಞಾನಾಧಿಕ್ಯ ಪ್ರಸೀದಿತಃ ಜಾನೀಯರು ಭೀಮ ಇತ್ಯೇವ ಸೂದವೇಷಸ್ತದೋಭವತ್. ಎಲ್ಲ ವೇದಗಳನ್ನ ಶಾಸ್ತ್ರಗಳನ್ನ ಬಲ್ಲವರು, ತಿಳಿದವರು, ಹಾಗಾಗಿ ಈ ವೇಷವನ್ನು ಧಾರಣೆ ಮಾಡಿದ್ದಾರೆ. ಸ್ವೇಯ ಸ್ವೀಯಂ ವೇದ ವಿದಾಂ ವಿತ, ತಿಳಿದವರು ಮತ್ತು ಶಾಸ್ತ್ರವನ್ನ ಬಲ್ಲವರು. ಈ ನಿಯಮ ಇದೆ. ಸರ್ವಂ ದೇವೇಶಾನಾಂ ಚ ಕಿಂ ಪುನಃ ಅತಸ್ತೇನ ಆಶ್ರಯಂ ನೈವ ಚಕ್ರು ಸ್ವಬಲಾಶ್ರಯ ಸ್ವಬಲಾಶ್ರಯ ಸಂಶಯಾತ್. ಅವರು ಅವರದೇ ಆದಂತಹ ಆಶ್ರಯ ಇದು, ಅವರದೇ ಆದಂತಹ ಆಸ್ತಿ ಸಂಪತ್ತುಗಳು ಇವೆಲ್ಲ. ಯಾಕೆ ಅಂತಂದರೆ ಬಲವುಳ್ಳವನಿಗೆ, ಜ್ಞಾನ ಉಳ್ಳವನಿಗೆ ಎಲ್ಲಿ ಹೋದರೂ ತಮ್ಮ ಆಸ್ತಿ ಅಂತ ಆಗ್ತದೆ. ಜ್ಞಾನ ಹೆಚ್ಚು ಯಾರಲ್ಲಿ ಇರ್ತದೋ ಆಗ ವಿದ್ವಾನ್ ಸರ್ವತ್ರ ಪೂಜ್ಯತೆ ಇದ್ದಂತೆ ಬಲ ಇದ್ದಂತಹ ವ್ಯಕ್ತಿಗೆ, ಜ್ಞಾನ ಇದ್ದಂತಹ ವ್ಯಕ್ತಿಗೆ ಎಲ್ಲಿ ಹೋದರೂ ಅದು ಅವನ ಆಸ್ತಿನೇ ಆಗ್ತದೆ. ಹಾಗಾಗಿ ವಿರಾಟ ರಾಜನ ನಗರ ಇದು, ವಿರಾಟ ರಾಜನ ಹೆಸರು ಅಷ್ಟೇ ಒಂದಿತ್ತು. ಭೀಮಸೇನ ದೇವರು ಹೋದ ಮೇಲೆ ಅದು ಅವ್ರದೇ ಆಯಿತು. ಯಾಕೆ ಅಂದರೆ ಜ್ಞಾನದಲ್ಲಿಯೂ ಹೆಚ್ಚು ಭೀಮಸೇನ ದೇವರೇ ಇದ್ದಾರೆ, ಬಲದಲ್ಲೂ ಹೆಚ್ಚು ಭೀಮಸೇನ ದೇವರೇ ಇದ್ದಾರೆ ಅಂತಂದ ಮೇಲೆ ಅದೇ ಎಲ್ಲ ಆಸ್ತಿ ಆದದ್ದು ಯಾರ್ದಂತಾಯ್ತು. ಆದರೆ ಲೌಕಿಕ ವ್ಯವಹಾರವನ್ನು ಹೇಳೋದಕ್ಕಾಗಿ, ವ್ಯವಹಾರ ಮಾಡೋದಕ್ಕಾಗಿ ಮತ್ತೆ ಈ ವೇಷವನ್ನು ಧಾರಣೆ ಮಾಡಿದರು ಅಂತ ಎರಡು ಕಾರಣಗಳನ್ನು ಕೊಟ್ಟು ಶ್ರೀಮದಾಚಾರ್ಯರು ಇದನ್ನು ನಿರ್ಣಯಿಸ್ತಾರೆ. ಮತ್ತು ಅರ್ಜುನ ಇದ್ದಾನೆ, ಅವನಿಗೆ ಉರ್ವಶಿಯ ಶಾಪ ಇತ್ತು. ಹಾಗಾಗಿ ಶಾಪದಿಂದ ಆ ಶಾಪವನ್ನು ನಡೆಸಬೇಕು ಅಂತ ಹೇಳಿ ಈಗ ತಾನು ಚಂಡ ವೇಷವನ್ನು ಧಾರಣೆ ಮಾಡಿಕೊಳ್ತಾನೆ. ತಾನು ತನ್ನ ಮಗಳಾದಂತಹ ಮತ್ತು ಮಗಳಿಗೆ ನೃತ್ಯಗಳನ್ನು ಕಲಿಸುವ ತಾನು ಒಂದು ವೇಷವನ್ನು ಧಾರಣೆ ಮಾಡಿಕೊಳ್ತಾನೆ. ಅದಾದ ಮೇಲೆ ವೈಶ್ಯ ನಕುಲ ವೈಶ್ಯವನ್ನ ವೈಶ್ಯನಾಗಿ ವೇಷವನ್ನು ಧಾರಣೆ ಮಾಡಿಕೊಂಡು ತಾನು ಅಲ್ಲಿ ಇರ್ತಾನೆ ನಕುಲ. ಇನ್ನು ಸಹದೇವ ತಾನು ಗೋಪಾಲಕ, ಅಲ್ಲಿದ್ದಂತಹ ಎಲ್ಲ ಆಕಳುಗಳನ್ನ, ಎಷ್ಟೇ ಇರಲಿ ಅದು ಆಕಳು, ಒಂದಿಲ್ಲ ಎರಡಿಲ್ಲ ಮೂರಿಲ್ಲ, ಸಾವಿರಾರು ಆಕಳುಗಳು ಅವನಲ್ಲಿತ್ತು. ಆ ಎಲ್ಲ ಆಕಳುಗಳನ್ನ ರಕ್ಷಣೆ ಮಾಡುವ ಗೋಪಾಲಕನಾದ. ಇನ್ನು ಉಳಿದವನು ಯಾರು? ಧರ್ಮರಾಜ. ಅವನೇನು ವೇಷ ತಾಡಿದ ಅಂತಂದ್ರೆ ಅವನು ರಾಜ, ಹಾಗಾಗಿ ಇದ್ದವರಿಗೆ ಬಿದ್ದವರಿಗೆ ನಮಸ್ಕಾರ ಮಾಡುವಂತೆ ಇಲ್ಲ. ಯಾವ ವೇಷದಲ್ಲಾದರೂ ಕೂಡ ಇನ್ನೊಬ್ಬರಿಂದ ತಾನು ಗೌರವವಿತಾನ್ವಿತ ಗೌರವಾನ್ವಿತನೇ ಆಗಬೇಕು, ಗೌರವವನ್ನೇ ಪಡಿಬೇಕು. ಹಾಗಾಗಿ ತಾನು ಯತಿವೇಷ ಧಾರಣೆ ಮಾಡಿಕೊಂಡ.
ಅಂತ ತಿಳಿಸಿಕೊಡ್ತಾರೆ. ಯತಿರಾಸೀತ್ ಧರ್ಮಜಃ ಅತ್ರ ಸಹ ಅಭ್ಯಾಸಾರ್ಥಂ ಸದೇವತು. ಹಾಗಾಗಿ ಪೂಜ್ಯ ತಥೋ ಗೋಪಾಲತಾಂ ಆಪ ಯತಿ ಪೂಜ್ಯೋ ಅಖಿಲೇರ್ ಯತಃ. ಎಲ್ಲರಿಂದ ಪೂಜೆಗೊಳ್ಳಬೇಕು, ಪೂಜ್ಯನಾಗಬೇಕು ಅನ್ನೋ ಸಲುವಾಗಿಯೇ ತಾನು ಯತಿವೇಷವನ್ನು ಧಾರಣೆ ಮಾಡಿಕೊಂಡಿದ್ದಾನೆ. ಮತ್ತು ದ್ರೌಪದಿ ದೇವಿ ತಾನು ದಾಸಿಯಾಗಿದ್ದಾಳೆ. ಭೀಮಸೇನ ದೇವರಿಗೆ ಸಮಾನವಾದ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ತಾನು ದಾಸಿಯಾಗಿ ಸೌ ಸೌ ಸೌರಂಧ್ರಿಕ ಅಂತ ಸೈರಂಧ್ರಿಕ ತಾನು ಆಗಿದ್ದಾಳೆ. ತಾನು ರಾಣಿಯ ದಾಸಿ ಅಥವಾ ರಾಣಿಯ ಸೇವೆ ಸೇವಕಳು ಅಂತ ದಾಸಿ ಅಂತ ತಾನು ಆಗಿದ್ದಾಳೆ. ದ್ರೌಪದಿ ಭರ್ತು ಸಾಮರ್ಥ್ಯಂ ಸಾಮರ್ಥ್ಯಂ ಶ್ರೀಣಾಂ ಧರ್ಮೋ ಯತಸ್ತದಾ. ಇಷ್ಟು ನಡೀತಾ ಇದೆ. ಅಲ್ಲಿ ಒಂದು ಒಬ್ಬ ಮಲ್ಲ ಬಂದ. ಮಲ್ಲ ಯುದ್ಧವನ್ನು ಆಡುವುದಕ್ಕಾಗಿ ರುದ್ರದೇವರ ವರ ಇತ್ತು. ಭಾರಿ ದಷ್ಟಪುಷ್ಟನಾಗಿದ್ದ. ವರೇಣ ಯಹ ಅಜಿತಃ ಜಯಿ ಶಿವಸ್ಯ, ಯಾರೂ ಅವನನ್ನ ಗೆಲ್ಲಲಿಕ್ಕೆ ಸಾಧ್ಯವಿದ್ದಿದ್ದಿಲ್ಲ. ಯಾಕೆ ಅಂದ್ರೆ ರುದ್ರದೇವರ ವರ ಇತ್ತು. ವಿರಾಟ ರಾಜನ ಪಟ್ಟಣದಲ್ಲಿ ಬಂದು ಯಾರು ಇದ್ದೀರಿ ಇಲ್ಲಿ ಬನ್ನಿ, ನನ್ನ ಜೊತೆಗೆ ಮಲ್ಲ ಯುದ್ಧವನ್ನು ಆಡಿ ನನ್ನನ್ನು ಸೋಲಿಸಿರಿ ಅಂತ ತಾನು ಸವಾಲು ಹಾಕ್ತಾನೆ. ಆಗ ಒಂದಿಬ್ಬರು ನಾಲ್ಕು ಮಂದಿ ಬಂದರು, ಅವರಿಂದ ಹೊಡೆಸಿಕೊಂಡು ಸೋತು ಹೋಗ್ಬಿಟ್ರು. ಅದನ್ನು ನೋಡಿ, ಅವನ ಪರಾಕ್ರಮ ಸಾಮರ್ಥ್ಯ ನೋಡಿ ಪ್ರದದುರುಹು ಭಯಾತ್, ಎಲ್ಲರೂ ಅಂಜಿ ಗಾಬರಿಯಾಗಿ ಅಲ್ಲಿಂದ ಓಡಿ ಹೋಗ್ಬಿಟ್ರು. ಯಾರೂ ಇದ್ದಿದ್ದೇ ಇಲ್ಲ. ರಾಜ ರಾಜ್ಯದಲ್ಲಿ ಯಾರಾದರೂ ರಾಜ್ಯವನ್ನು ರಕ್ಷಣೆ ಮಾಡೋದಕ್ಕೆ ಹೀಗೆ ಆಪತ್ತುಗಳು ಬಂದಾಗ ರಕ್ಷಣೆ ಮಾಡ್ಲಿಕ್ಕೆ ಬೇಕು, ಯಾರೂ ಇಲ್ಲ. ಆಗ ಧರ್ಮರಾಜ ಹೇಳ್ತಾನೆ, ನಾನು ಇಲ್ಲಿ ಬಂದ ದಿನದಿಂದ ನೋಡ್ತಾ ಇದ್ದೆ, ಒಬ್ಬವ ನಿಮ್ಮಲ್ಲಿ ಅಡಿಗೆಯವನು ಬಂದಿದ್ದಾನೆ. ನಾನು ಬಂದ ದಿವಸನೇ ಒಬ್ಬ ಅಡಿಗೆಯವನು ಬಂದಿದ್ದಾನೆ, ಅವ ಭಾರಿ ಪರಾಕ್ರಮಿ ದಷ್ಟಪುಷ್ಟ ಅಂತ ಅನಿಸ್ತಾನೆ. ಹಾಗಾಗಿ ಅವನಿಗೆ ಹೇಳಿದರೆ ಈ ಕೆಲಸವನ್ನ ತಾನು ಮಾಡಬಹುದು, ಮಲ್ಲ ಯುದ್ಧವನ್ನು ಆಡಬಹುದು ಅನಿಸ್ತದೆ, ನೋಡು ಅಂತ ಹೇಳಿ ಆ ಯತಿವೇಷ ಧಾರಣೆ ಮಾಡಿದ ಧರ್ಮರಾಜ ತಾನು ಹೇಳ್ತಾನೆ. ಆವಾಗ ಭೀಮಸೇನ ದೇವರಿಗೆ ಹೇಳಿದಾಗ, ಅವಶ್ಯ ಬಹಳ ದಿನ ಆಯಿತು, ನನ್ನ ಕೈ ಚುರುಚುರು ಅಂತ ಇದೆ, ಏನು ಕೆಲಸ ಮಾಡಿಲ್ಲ ನಾನು, ಹಾಗಾಗಿ ಅವಶ್ಯವಾಗಿ ನಾನು ಯುದ್ಧವಾಡ್ತೇನೆ ಅಂತ ಹೇಳಿ ಅವನಿಗೆ ಇಲ್ಲಿ ಮಹಾದೇವರಿದ್ದಾರೆ, ಮಹಾದೇವರ ಅನುಗ್ರಹದಿಂದ ನಾನು ಅವನನ್ನ ಗೆಲ್ತೇನೆ, ಅಷ್ಟೇ ಅಲ್ಲದೇನೆ ರಾಜನ ಅನುಗ್ರಹ ಮತ್ತು ಧರ್ಮರಾಜನ ಅನುಗ್ರಹದಿಂದ ನಾನು ಅವಶ್ಯವಾಗಿ ಗೆಲ್ತೇನೆ. ಭೀಮಸೇನ ದೇವರು ಎಲ್ಲರಿಗಿಂತ ಹಿರಿಯರು, ದೊಡ್ಡವರು ಅಂದಮೇಲೆ ಅವರ ಅನುಗ್ರಹ ಏನು ಅಂತಂದ್ರೆ ಅಂತರ್ಯಾಮಿಯಾದ ಪರಮಾತ್ಮನ ಅನುಗ್ರಹ ಅಂತ ನಾವು ಇಟ್ಕೊಳ್ಬೇಕು ಅಂತ. ಮಹಾಂಶ್ಚ ದೇವ ಏಷಃ ತತ್ಸಮೇ ಜಯಂ ವಿಧಾಸ್ಯತಿ, ಅವನಲ್ಲಿದ್ದಂತಹ ಸರ್ವೋತ್ತಮನಾದ ಭಗವಂತ ಅವನ ಅನುಗ್ರಹದಿಂದ ನಾನು ಮತ್ತು ತವ ನಿನ್ನ ಅನುಗ್ರಹದಿಂದ ಅಂತ ಹೇಳಿದ್ದಾನೆ ರಾಜನಿಗೆ. ತವ ಅಂತಂದ್ರೆ ಏನು? ತ್ವಯಿ ಸ್ಥಿತ ತ್ವಮಿತ್ಯಸೌ, ನಿನ್ನಲ್ಲಿ ಇದ್ದ ಭಗವಂತ ಅಂತ ನಾ ಅರ್ಥ ಅನುಸಂಧಾನ ಮಾಡಿಕೊಂಡಿದ್ದೇನೆ, ಮಾಡಿಕೊಂಡಿದ್ದಾರೆ ಭೀಮಸೇನ ದೇವರು ಅಂತ ಮಧ್ವಾಚಾರ್ಯರು ತಮ್ಮ ಗ್ರಂಥದಲ್ಲಿ ಉಲ್ಲೇಖ ಮಾಡಿಕೊಡ್ತಾರೆ ಪ್ರಮಾಣವನ್ನ. ಸದಾ ಅಭಿಧೀಯತೆ ಹರಿಹಿ ಇತಿ ಬ್ರುವಾಣಃ ಮಲ್ಲಂ. ಆವಾಗ ಭಾರಿ ಮಲ್ಲಯುದ್ಧ ಆಗ್ತದೆ. ಅದರಲ್ಲಿ ಅವನನ್ನ ಸೋಲಿಸಿ ಕೊಂದು ತಾವು ಜಯಶಾಲಿಗಳಾಗ್ತಾರೆ. ಹೀಗೆ ಹತ್ತು ತಿಂಗಳುಗಳು ಕಳೆದು ಹೋಯಿತು. ಅಜ್ಞಾತವಾಸ ಹನ್ನೆರಡು ತಿಂಗಳು, ಅದರಲ್ಲಿ ಹತ್ತು ತಿಂಗಳು ಬಹಳ ಏನು ಮಹತ್ವದ್ದು ಅಂತ ಇತ್ತು. ಅದರನ್ನ ಎತ್ತಿಕೊಂಡು ಒಬ್ಬ ಮಲ್ಲ ಅವನ ಜೊತೆಗೆ ಯುದ್ಧ ಮಾಡಿ ತಾವು ಗೆದ್ದಿದ್ದಾರೆ ಅಂತ ಇಷ್ಟು ತಿಳಿಸಿಕೊಟ್ಟು, ಇನ್ನು ಹನ್ನೊಂದನೇ ತಿಂಗಳು, ಆ ಹನ್ನೊಂದನೇ ತಿಂಗಳು ನಡೀತಾ ಇದ್ದೆ ಅಲ್ಲಿ ಶಾಲಕನಾದ ಕೀಚಕ ಬಂದಿದ್ದಾನೆ. ವಿರಾಟರಾಜನ ಹೆಂಡತಿಯ ತಮ್ಮ ಅವನು ಕೀಚಕ ಅಂತ ಹೇಳಿ. ಉಪಕೀಚಕರಿದ್ದಾರೆ ನೂರ ಐದು ಜನ, ಒಟ್ಟಾರೆ ನೂರ ಆರು ಜನ ಇವರು ಕೀಚಕರು. ಹಾಗಾಗಿ ಈ ಕೀ ಅದರಲ್ಲಿ ಇವನು ದೊಡ್ಡವನು, ಹಿರಿಯವನು, ಭಾರಿ ಬಲಿಷ್ಠ, ಭಾರಿ ಪರಾಕ್ರಮಿ. ಭೀಮಸೇನ ದೇವರ ಅಂದ್ರೆ ದುರ್ಯೋಧನನೇ ಈ ಕೀಚಕನನ್ನ ತಾನು ಆರಿಸಿ ಹೇಳ್ತಾನೆ, ಇಷ್ಟು ಭಾರಿ ಬ-, ಭೀಮಶ್ಚ ಬಲಭದ್ರಶ್ಚ ಮದ್ರರಾಜಶ್ಚ ವೀರವಾನ್ ಚತುರ್ಥ ಕೀಚಕಃ. ಜಗತ್ತಿನಲ್ಲೇ ಭಾರಿ ಬಲಿಷ್ಠನಾದವರು ಒಳಗೆ ಸರಣಿಯಲ್ಲಿ ಬರೋನು ಕೀಚಕ ಇದ್ದಾನೆ. ನಾಲ್ಕನೇ ಹಂತಕ್ಕೆ ಮತ್ತು ದುರ್ಯೋಧನೇ ಅವನನ್ನ ಕೋಟ್ ಮಾಡಬೇಕು, ಎಣಿಸಬೇಕು ಅಂತಂದ್ರೆ ಇವನ ಪರಾಕ್ರಮ ಎಷ್ಟಿತ್ತು. ಈ ಕಾರಣಕ್ಕಾಗಿಯೇ ಮತ್ತು ಭೀಷ್ಮಾದಿಗಳು ಅಥವಾ ದುರ್ಯೋಧನ ಯಾರೂ ಕೂಡ ಇಲ್ಲಿ ಆಕ್ರಮಣ ಮಾಡಿದ್ದಿಲ್ಲ, ಯುದ್ಧ ಮಾಡಿದ್ದಿಲ್ಲ. ಇವರ ಆಸ್ತಿ ಪಾಸ್ತಿ ಅಥವಾ ರಾಜ್ಯವನ್ನ ಇವರು ವಶ ಮಾಡಿಕೊಳ್ಳಬೇಕು ಅಂತ ವಿಚಾರ ಮಾಡಿದ್ದಿಲ್ಲ, ಯಾಕೆ ಕೀಚಕ ಇದ್ದಾನೆ ಅಂತನ್ನುವ ಕಾರಣಕ್ಕಾಗಿ ಅಂತ ಜರಾಸಂಧನೆ ಇತ್ಯಾದಿಗಳು ಎಲ್ಲರೂ ತಿಳಿಸಿಕೊಡ್ ಆವಾಗ ಶ್ರೀಮದಾಚಾರ್ಯ ನಿರ್ಣಯವನ್ನು ಕೊಡ್ತಾರೆ. ಕೀಚಕ ಮತ್ಸ್ಯ ನೃಪತೇಃ ಶಾಲಃ ಬಲವತಾಂ ವರಃ, ಶಾಲಕನಾಗಿದ್ದ, ಭಾರಿ ಬಲಿಷ್ಠನಾಗಿದ್ದ. ಬಂದು ಕೂಡಲೇನೆ ಮಹಾಭಾರತ ತಿಳಿಸ್ತದೆ, ದ್ರೌಪದಿ ಹತ್ರ ನೇರವಾಗಿ ಬರ್ತಾನೆ ಕೀಚಕ. ಬಂದು, ನೀನು ಯಾರೋ ದಾಸಿ ಕೆಲಸ ಮಾಡ್ತಾ ಇದ್ದೀ, ನನ್ನನ್ನು ಮದುವೆ ಆಗ್ಬಿಡು ನೀನು, ನಾನು ನಿನಗೆ ಅರಮನೆಯಲ್ಲಿ ರಾಣಿಯಾಗಿ ಇಡ್ತೇನೆ ನಾನು ಅಂತ ಹೇಳಿದಾಗ ದ್ರೌಪದಿ ದೇವಿ ಆವಾಗಲೇ ಹುಷಾರ್, ನನಗೆ ಐದು ಮಂದಿ ಮತ್ತು ಗಂಧರ್ವರಿದ್ದಾರೆ, ಆ ಗಂಧರ್ವರು ನನ್ನ ರಾಜರು, ನನ್ನ ಪತಿಗಳು, ಹಾಗಾಗಿ ಅವರಿಗೇನಾದರೂ ನೀನು ಹೀಗೆ ನನ್ನ ಮೇಲೆ ಕೆಟ್ಟ ದೃಷ್ಟಿಯನ್ನ ಇಟ್ಟಿ ಹೀಗೆ ಕೆಟ್ಟ ವಿಚಾರಗಳನ್ನು ಮಾಡ್ತೀಯ ಅಂತ ಅವರಿಗೆ ತಿಳಿತು ಅಂತಂದ್ರೆ ನಿನ್ನ ಕೊಂದೇ ಹಾಕ್ತಾರೆ ಅವರು ಅಂತ ಹೇಳಿ ತಾನು ಅವಾಗೇ ತಿಳಿಸಿರ್ತಾಳೆ. ಆಗ ಈ ಮಾತುಗಳನ್ನೆಲ್ಲ ನೋಡಿ ದ್ರೌಪದಿ ದೇವಿ ಆ ವ್ಯಕ್ತಿಯಿಂದ ದೂರಾಗೇ ಇರ್ತಾಳೆ. ಆದರೆ ಕೀಚಕನಿಗೇನು ಎಂದಾದರೂ ಒಮ್ಮೆ ಈಕಿನ ಭೋಗ ಮಾಡಬೇಕು ಅಂತ ದುರಾಲೋಚನೆ ಇರ್ತದೆ. ಒಂದು ದಿವಸ ವಿಚಾರ ಮಾಡಿ ತನ್ನ ಅಕ್ಕನ ಹತ್ರ ತಾನು ಹೋದ. ಹೋಗಿ ನನಗೆ ದ್ರೌಪದಿ ಇವತ್ತು ಬೇಕು, ಏನಾದರೂ ಮಾಡು ನೀನು ಅಂತಂದಾಗ ಸಾಧ್ಯ ಇಲ್ಲ, ಭಾರಿ ಬಲಿಷ್ಠರಿದ್ದಾರೆ, ಅವರ ಮತ್ತೆ ಗಂಧರ್ವರು ಅವರ ಗಂಡಂದರು, ಹಾಗಾಗಿ ವಿಚಾರವನ್ನು ಬಿಟ್ಬಿಡು, ನೀನು ಬೇರೆ ಏನಾದರೂ ವಿಚಾರ ಮಾಡು ಅಂತ ತಾನು ಹೇಳ್ತಾಳೆ. ಏನಾದರೂ ಮಾಡಿ ನನಗೆ ಬೇಕೇ ಅಂತ ಹೇಳಿ ಗಂಟ ಗಂಟು ಬೀಳ್ತಾನೆ, ಒತ್ತಾಯಪಡಿಸ್ತಾನೆ. ಆಗ ಮಾಸೇ ಗತೆ ಒಂದು ತಿಂಗಳು ಹೋಯ್ತು, ಅಂದರೆ ಹನ್ನೊಂದು ತಿಂಗಳು ಮುಗಿದು ಹೋಗಿದೆ. ದೇವರು ಪರೀಕ್ಷೆ ಹೇಗೆ ಮಾಡ್ತಾನೆ ನೋಡ್ರಿ. ಈಗ ಇಲ್ಲಿ ಮಾನ ರಕ್ಷಣೆ ಆಗಬೇಕು, ಗೌರವ ರಕ್ಷಣೆ ಆಗಬೇಕು, ಅದರ ಜೊತೆಗೆ ತಮ್ಮ ಅಜ್ಞಾತವಾಗಿ ಅಜ್ಞಾತವಾಸ ನಡೀಬೇಕು. ತಾವು ಯಾರು ಅಂತ ಗೊತ್ತಾಗ್ಬಾರ್ದು. ಕೀಚಕ ಸತ್ತೋದ ಅಂತಂದ್ರೆ ತಾವು ಯಾರು ಅಂತ ಗೊತ್ತಾಗ್ಬಿಡ್ತದೆ ಸಮಾಜಕ್ಕೆ. ಎರಡನ್ನೂ ತಾನು ರಕ್ಷಣೆ ಮಾಡ್ತಾ ಮಾಡ್ತಾ ಅಲ್ಲಿ ಮಹಾಭಾರತದಲ್ಲಿ ದೃಷ್ಟಾಂತ ಕೊಡ್ತಾರೆ. ಇಷ್ಟು ಆದಾಗ ಮತ್ತೆ ಈ ಮಾತುಗಳು ನಡೀತಾ ಇದ್ದಾಗ ದ್ರೌಪದಿ ದೇವಿ ತಾನು ದ್ರೌಪದಿ ದೇವಿ ದೇವಿ ಮೇಲೆ ಇವನು ಕೆಟ್ಟ ಕಣ್ಣುಗಳನ್ನು ಹಾಕ್ತಾ ಇದ್ದಾನೆ ಅಂತ ಗೊತ್ತಾದಾಗ ಅಲ್ಲೇ ಏನಾದರೂ ಮಾಡಬೇಕು ಭೀಮಸೇನ ದೇವರು ಒಂದು ವಿಚಾರ ಮಾಡ್ತಾ ಇದ್ದಾಗ, ಇಲ್ಲಿ ಊರಿನಲ್ಲಿ ಹಸಿ ಗಿಡಗಳಿವೆ, ಹಾಗಾಗಿ ಹಸಿ ಗಿಡಗಳನ್ನ ಮುರಿಲಿಕ್ಕೆ ಸಾಧ್ಯ ಇಲ್ಲ. ಊರಿನಲ್ಲಿ ಒಣ ಗಿಡಗಳಿವೆ ಹೊರಗೆ, ಊರಿನ ಹೊರಗಡೆ. ಹಾಗಾಗಿ ಅಲ್ಲಿ ಹೋಗಿ ಒಣ ಗಿಡಗಳನ್ನ ಮುರ್ಲಿಕ್ಕೆ ಮುರಿಲಿಕ್ಕೆ ಕಡಿಲಿಕ್ಕೆ ಬಹಳ ಏನು ತೊಂದರೆ ಇಲ್ಲ, ಅಲ್ಲಿ ಹೋಗಿ ಮುರಿ ಅಂತ ಹೇಳುವ ತಾತ್ಪರ್ಯ. ಇಲ್ಲಿ ಆಶ್ರಯದಾತ ಇದ್ದಾನೆ, ಇಲ್ಲಿ ಅವನಿಗೆ ಏನು ತೊಂದರೆ ಕೊಡೋದು ಬೇಡ, ಹೊರಗಡೆ ಹೋಗಿ ಊರಿನ ಹೊರಗಡೆ ಅವನನ್ನು ಬೇಕಾದಾದ್ರೂ ಮಾಡು ಅಂತನ್ನುವ ಸೂಚನೆಗಳನ್ನ ತಾನು ಕೊಟ್ಟು ಅವನನ್ನ ಮೆತ್ತಗೆ ಮಾಡ್ತಾನೆ ಭೀಮಸೇನ ದೇವರಲ್ಲಿ. ಇಲ್ಲಿ ಎಲ್ಲ ಕಡೆಗೆ ಭೀಮಸೇನ ದೇವರು ಮತ್ತು ಭಾಗವತ ಧರ್ಮದಿಂದ ಚ್ಯುತಿ ಬೀಳದೇ ಇದ್ದಂತೆ ನೋಡುವ ಕೆಲಸವನ್ನ ಮಾಡಿದ್ದಾರೆ ಅಂತಂದ್ರೆ ಅವರ ಸ್ವಭಾವ ಸ್ವರೂಪನೇ ಹೇಗಿದೆ. ಸೀತಾದೇವಿ ಅಪಹರಣವನ್ನು ಮಾಡಿಕೊಂಡು ಹೋಗಬೇಕಾದಾಗ ಮಾರ್ಗೇ ವ್ರಜಂತ ಅಭಿಯಾಯ ತಥೋ ಹನುಮಾನ್ ಸಂವಾರಿತೋ ರವಿಸುತೇನ ಅಂತ ಅಲ್ಲಿ ಶ್ರೀಮದಾಚಾರ್ಯ ನಿರ್ಣಯ ಕೊಡ್ತಾರೆ. ಸೀತಾ ಸುಗ್ರೀವ ಮತ್ತು ಹನುಮಂತ ದೇವರು ಕೂತಿರ್ತಾರೆ. ಸೀತಾದೇವಿಯನ್ನು ಅಪಹರಣ ಮಾಡಿಕೊಂಡು ಹೋಗುವ ದೃಶ್ಯ ಕಾಣ್ತದೆ. ಅವಾಗ ಅದನ್ನು ತಡಿಬೇಕು ಅಂತ ತಡಿಲಿಕ್ಕೆ ಹೋಗ್ತಾರೆ. ಸಂವಾರಿತಃ ರವಿಸುತೇನ ಸುಗ್ರೀವ ತಡಿತಾನೆ, ದೇವಕಾರ್ಯ ಇದೆ ಅಂತ ಅಭಿಪ್ಸಮಾನಃ ಅದನ್ನು ನೋಡಿಕೊಂಡು ವಿಚಾರ ಮಾಡಿ ತಾವು ತಮ್ಮ ಧರ್ಮವನ್ನು ಮತ್ತು ದೇವತಾ ಕಾರ್ಯವನ್ನು ಎರಡನ್ನೂ ಮಾಡಿಕೊಡ್ತಾರೆ ಭೀಮಸೇನ್ ಅಲ್ಲಿ ಹನುಮಂತ ದೇವರು. ಹಾಗೆ ಇಲ್ಲಿ ಭೀಮಸೇನ್ ದೇವರು ಕೂಡ ತಾವ ತಾವು ಸುಮ್ಮನೆ ಇರಬಾರದು, ಹೆಂಡತಿಗೆ ಆದಂತಹ ಮತ್ತೆ ಅವಮಾನ ತಡೆದುಕೊಳ್ಳಬಾರದು ಅಂತ ಎದ್ದಾಗ ಲಕ್ಷ ಅಲ್ಲಿ ಸುಮ್ಮನೆ ಇರಿಸ್ತಾನೆ ಭೀಮ್ ಧರ್ಮರಾಜ. ಇದಾಷ್ಟ ಆದ ಮೇಲೆ ಕೊನೆಗೆ ನನಗೆ ಮಧುರಾ ಬೇಕು, ಸುರಾ ಬೇಕು, ಅದಕ್ಕಾಗಿ ನೀನು ಹೋಗು ಅಂತ ಸ್ವಯಂ ಸುದೇಷ್ಣಾದೇವಿ ಆ ವಿರಾಟ್ ರಾಜನ ಪತ್ನಿ ತಾನು ಕೊಟ್ಕೊಳಿಸ್ತಾಳೆ, ನೀನು ಹೋಗು ಅಂತ. ಇಲ್ಲ, ಅವನು ದುಷ್ಟಿದ್ದಾನೆ, ನನ್ನ ಮೇಲೆ ಕಟ್ಟು ಆ ದೃಷ್ಟಿಯನ್ನು ಇಟ್ಟಿದ್ದಾನೆ, ನಾನು ಹೋಗುವುದಿಲ್ಲ ಅಂತ ಬೇಕಾದಷ್ಟು ಬಾರಿ ಹೇಳಿದರು. ತಾನು ತಯಾ ನಿಷಿದ್ಧಿತೋಪಿ ಪುನಃ ಪುನಃ ಶ್ರೀಮದಾಚಾರ್ಯ ಹೇಳ್ತಾರೆ, ಪುನಃ ಪುನಃ ಮೇಲಿಂದ ಮೇಲೆ ಒತ್ತಾಯ ಪಡಿಸ್ತಾಳೆ, ಇನ್ನ ಮೇಲೆ ನೀನು ಹೋಗ್ಲಿಲ್ಲ ಅಂತಂದ್ರೆ ಈ ನನ್ನ ಮನೆಯಲ್ಲಿ ಇಡ್ಲಿಕ್ಕೆ ನೀನು ಕೊಡುವುದಿಲ್ಲ ನಾನು ಅಂತ ಒತ್ತಾಯಪಡಿಸಿದ ಮೇಲೆ ಆಗ್ಲಿ ಅಂತ ತಾನು ಬಂಗಾರದ ಪಾತ್ರೆಯನ್ನು ತೆಗೆದುಕೊಂಡು ಹೋಗಿ ಅವನಲ್ಲಿ ಸುರ ಭಾರಿ ತಯಾರಾಗಿ ಬರ್ತದೆ, ನಂಗೆ ಅಲ್ಲಿಂದ ತಗೊಂಡು ಬಾ ಅಂತ. ಅಲ್ಲಿ ಹೋದಾಗ ಏನ್ ಮಾಡ್ತಾನೆ, ಅವನು ಬಲಾತ್ತಯ ಪ್ರೇರಿತ, ಬಲಾತ್ಕಾರದಿಂದ ಪ್ರೇರಣೆ ಮಾಡಿ ಕಳಿಸಿದ್ದಕ್ಕೆ ತೇನ ಹಸ್ತೇನ ಗೃಹೀತ, ಕೈಯನ್ನು ಹಿಡಿದು ಬಿಡ್ತಾನೆ. ಕೈಯನ್ನು ಹಿಡಿದಾಗ ಹೇಗೋ ಮಾಡಿ ಬಿಡಿಸಿಕೊಂಡು ಓಡಿ ಬರ್ತಾ ಇರ್ತಾಳೆ. ಇವನು ಬೆನ್ನಹತ್ತಿ ಬರ್ತಾ ಇರ್ತಾನೆ. ಕೀಚಕ ಭಾರಿ ಪರಾಕ್ರಮಿ, ಬೆನ್ನಹತ್ತಿ ಬರ್ತಾ ಇರ್ತಾನೆ. ಅಷ್ಟರೊಳಗೆ ಸಂತಾಡಯಾಮಾಸ ತದಾ ರವಿಸ್ಥಿತಃ, ಸೂರ್ಯಾಂತರ್ಯಾಮಿಯಾದ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾಳೆ. ಪ್ರಾರ್ಥನೆ ಮಾಡಿ ನನ್ನನ್ನು ರಕ್ಷಣೆ ಮಾಡು. ಪರಮಾತ್ಮ ಕೃಷ್ಣರೂಪಿಯಿಂದ ಮತ್ತೆ ಹೇಗೆ ಸೀರೆಯನ್ನು ಕೊಟ್ಟು ಮಾನ ರಕ್ಷಣೆ ಮಾಡಿದ, ಸಂರಕ್ಷಣೆ ಮಾಡಿದ, ಹಾಗೆ ಸೂರ್ಯಾಂತರ್ಯಾಮಿಯಾದ ನಾರಾಯಣ ಒಬ್ಬ ರಾಕ್ಷಸನನ್ನು ಕೊಟ್ಟು ಕಳಿಸ್ತಾನೆ. ಸಮಯ ಸಂದರ್ಭಗಳು ಹೇಗಿರ್ತದೆ ನೋಡ್ರಿ. ನಾರಾಯಣೋ ಹೇತಿನಾಮಿ, ಹೇತಿ ಅಂತ ಅವನ ಹೆಸರು ನಾಮ. ಆ ರಾಕ್ಷಸನನ್ನು ಕೊಟ್ಟು ಕಳಿಸಿ ಅಲ್ಲಿ ದೊಡ್ಡ ಕಲ್ಲು ಇರ್ತದೆ. ಆ ಕಲ್ಲಿನಲ್ಲಿ ಪ್ರವೇಶ ಮಾಡಿ ಆ ಕೀಚಕ ಓಡಿ ಧಾವಿಸಿ ಬಂದು ಈಕಿನ್ನ ಹಿಡಿದು ಬಲಾತ್ಕಾರ ಮಾಡಬೇಕು ಅಂತ ದುರಾಲೋಚನೆಯಿಂದ ಬರುವಾಗ ಆ ಕಲ್ಲು ಇವನಿಗೆ ಕಾಲಿಗೆ ತಡಿತದೆ, ಬಡಿತದೆ, ಬೀಳುತ್ತಾನೆ. ಉಳ್ಳಿ ಬಿದ್ದಾಗ ಅಷ್ಟು ಸಮಯ ಸಿಕ್ತು. ಬಿದ್ದು ಏಳೋದ್ರ ಒಳಗೆ ತಾನು ದ್ರೌಪದಿ ಅಲ್ಲಿಂದ ಧಾವಿಸಿ ಧಾವಿಸಿ ಭೀಮಸೇನ ದೇವರ ಹತ್ರ ಓಡಿ ಹೋಗಿದ್ದಾಳೆ. ರಾತ್ರಿ ಮತ್ತೆ ಭೀಮಸೇನ ದೇವರ ಹತ್ರ ಹೋಗಿ ತಾನು ಪ್ರಾರ್ಥನೆ ಮಾಡ್ತಾಳೆ, ಇಲ್ಲ ಕೀಚಕ ಬಹಳ ಅತಿಯಾಗಿ ತಾನು ದುಷ್ಕರ್ಮಗಳನ್ನ ಮಾಡ್ತಾ ಇದ್ದಾನೆ, ಹೀಗೆ ಇವತ್ತು ಆಯ್ತು, ಹಾಗಾಗಿ ಅವನನ್ನು ಸಂಹಾರ ಮಾಡು ಅಂತ. ಕೃಷ್ಣಾರಾತ್ರೋ ಭೀಮ ಸಾಕಾಶಮಿತ್ಯ ಹಂತುಂ ಪಾಪಂ ಕೀಚಕಂ ಪ್ರೇರಯತ್ತಂ, ಕೀಚಕನನ್ನ ಸಾಯಿಸಬೇಕು ನೀನು, ಅವನನ್ನು ಸಂಹಾರ ಮಾಡಬೇಕು ಅಂತ ಪ್ರೇರಣೆ ಮಾಡಿದಾಗ ಭೀಮಸೇನ ದೇವರಿಗೆ ಆಯ್ತು, ಒಂದು ಕೆಲಸ ಮಾಡೋಣ, ಇಲ್ಲಿ ಧರ್ಮರಾಜನು ಸೂಚನೆ ಮಾಡಿದ್ದಾನೆ, ಇಲ್ಲಿ ಏನಾಗಬಾರದು, ನಮ್ಮ ದಿನ ಕೆಲವು ದಿನಗಳು ಉಳಿದಿದೆ, ಹಾಗಾಗಿ ಅಲ್ಲಿ ತಾನು ಪ್ರಾರ್ಥನೆ ಮಾಡ್ತಾಳೆ ದ್ರೌಪದಿ ದೇವಿ, ಇಲ್ಲಿಂದ ಬಿಟ್ಟು ಹೋಗು, ಮುಂದೆ ಹೇಳ್ತಾರೆ ಆ ಮಾತನ್ನ, ಆವಾಗ ನಾನು ತಿಳಿಸ್ತೇನೆ. ಆಗ ಇಲ್ಲಿ ಬೇಡ, ಏಕಾಂತ ಸ್ಥಳದಲ್ಲಿ ನೀನು ಬರ್ಲಿಕ್ಕೆ ಹೇಳು ಕೀಚನಿಗೆ ಕೀಚಕನಿಗೆ, ಅಲ್ಲಿ ನಿನ್ನ ಮನೋರಥವನ್ನ ನಾನು ಈಡೇ ಈಡೇರಿಸ್ತೇನೆ ಅಂತ ಹೇಳಿ ನೀನು ಹೇಳು ಅಂತಂದಾಗ ಸರಿಯಾಗ್ಲಿ ಅಂತೆ ಶೂನ್ಯ ಗೃಹ ಇದೆ ಅಲ್ಲಿ, ಆ ಗೃಹಕ್ಕೆ ಬಾ ಅಂತ ಹೇಳಿ ಅಂದಾಗ ಭೀಮಸೇನ ದೇವರೇ ಹೆಣ್ಣಿನ ವೇಷವನ್ನ ಹಾಕಿಕೊಂಡು ಗೆಜ್ಜೆ ನೂಪುರಗಳನ್ನ ಕಟ್ಟಿಕೊಂಡು ತಾವು ದ್ರೌಪದಿಯಾಗಿ ಅನಿಸುವಂತೆ ತಾವು ಹೋಗ್ತಾರೆ. ಅಲ್ಲಿ ಹೋದಾಗ ನೋಡ್ತಾರೆ ಆ ಕೀಚಕ ಭಾರಿ ತಾನು ವೈಭವದಿಂದ ತನ್ನ ಆಸೆ ಆಕಾಂಕ್ಷೆಗಳು ಎಲ್ಲ ಶಾಂತವಾಗ್ತದೆ ಅಂತನ್ನುವ ಹಂಬಲದಿಂದ ಹೋಗಿರ್ತಾನೆ. ಆಗ ಭೀಮಸೇನ ದೇವರು ಎದುರಿಗಿರ್ತಾರೆ, ಗಾಬರಿ ಆಗ್ತಾನೆ. ಆಗ ಯುದ್ಧವಾಗ್ತದೆ, ಭಾರೀ ಘನಘೋರವಾದ ಯುದ್ಧ. ಆದಾಗ ಕೊನೆಗೆ ಏನ್ ಮಾಡ್ತಾರೆ, ಸ್ವಲ್ಪ ದಿವಸ ಮತ್ತೆ ವರದಿಂದ ಅವನಿಗೆ ಎಷ್ಟು ಮರ್ಯಾದೆ ಕೊಡಬೇಕು ಅಷ್ಟು ಮರ್ಯಾದೆಯನ್ನು ಕೊಟ್ಟರು. ಆಮೇಲೆ ಇವನನ್ನ ಕೊಲ್ಲಬೇಕು ಅಂತ ವಿಚಾರ ಮಾಡಿದ್ದಾರೆ. ಶಿರೋ ಗುದೇ ಪಾಣಿಪಾದೋಚ ತಸ್ಯ ಪ್ರೇಷಯ ಪ್ರವೇಶಯಾಮಾಸ ವಿವೃದ್ಧ ವೀರಃ, ಅವನನ್ನ ಚಂದಾದ ಒಂದು ಚಂಡಿನಂತೆ ತಯಾರು ಮಾಡ್ತಾರೆ.
ಕುತ್ತಿಗೆಯನ್ನ ಹೊಟ್ಟೆಯಲ್ಲಿ ಹಾಕ್ತಾರೆ, ಕಾಲುಗಳನ್ನ ಹೊಟ್ಟೆಯಲ್ಲಿ ತುರುಕ್ತಾರೆ, ಕೈಯಲ್ಲಿ ಹೊಟ್ಟೆ ಕೈಯನ್ನ ಹೊಟ್ಟೆಯಲ್ಲಿ ತುರುಕಿ ಎಲ್ಲವನ್ನು ಮಾಡಿ ಒಂದು ಮುದ್ದಿ ಮಾಂಸದ ಪಿಂಡದಂತೆ ತಯಾರು ಮಾಡಿ ಅವನನ್ನು ಝಾಡಿಸಿ ಒದ್ದಾರಂತೆ. ಅದು ಹೋಗಿ ಎಷ್ಟೋ ದೂರದಲ್ಲಿ ಬಿದ್ದಿದೆ. ತಾವು ಮತ್ತೆ ಈ ಕೆಲಸ ಮಾಡಿ ಆರಾಮಾಗಿ ಅಡಿಗೆ ಮಾಡಿ ಮನೆಗೆ ಬಂದು ಮಲಗಬೇಕಲ್ಲ, ಹಾಗೆ ಬಂದು ಮಲಗಿದ್ದಾರೆ. ಇದು ಒಂದು ಅಡಿಗೆನೆ, ಇದು ಒಂದು ಪಾಕನೆ, ದುಷ್ಟರ ಸಂಹಾರ ಅಂತ ಒಂದು ದೊಡ್ಡ ಪಾಕ, ಅದನ್ನು ಮಾಡಿ ಮನೆಗೆ ಬಂದು ಮಲಗಿದ್ದಾರೆ. ಇಷ್ಟಾಗಿದೆ. ಆಗ ಉಪಕೀಚಕರೆಲ್ಲ ಬಂದಿದ್ದಾರೆ. ಯಾರು ನಮ್ಮ ಕೀಚಕನನ್ನು ಸಂಹಾರ ಮಾಡಿದ್ರು, ಯಾರು ನನ್ನ ಕೀಚಕನನ್ನು ಸಂಹಾರ ಮಾಡಿದ್ರು ಅಂತ ಹೇಳಿ ಗೊತ್ತಾಯ್ತು. ಇಲ್ಲ, ನಮ್ಮ ಅಕ್ಕ ಹೇಳಿದ್ಲು, ಮತ್ತೆ ಈ ದ್ರೌಪದಿಗೆ ಮತ್ತು ಗಂಧರ್ವರಿದ್ದಾರೆ ಅಂತೆ. ಗೌ ದ್ರೌಪದಿಗೆ ಏನೋ ಸ್ವಲ್ಪ ಅಸಮಾಧಾನ ಮಾಡಿದ್ದಕ್ಕೆ ಗಂಧರ್ವರು ಬಂದು ನಮ್ಮ ಕೀಚಕನನ್ನು ಕೊಂದಿದ್ದಾರೆ ಅಂತ ಹೇಳಿ ಆ ದ್ರೌಪದಿಯನ್ನ ಮತ್ತು ಕೀಚಕನ ದೇಹ ಸಂಸ್ಕಾರ ಆಗಬೇಕು ಅಂತ ಮಾಂಸಪಿಂಡವನ್ನು ಎರಡೂ ತೆಗೆದುಕೊಂಡು ಹೋಗಿ ಅಗ್ನಿಯಲ್ಲಿ ಹಾಕಬೇಕು ಅಂತ ತೆಗೆದುಕೊಂಡು ಹೋಗ್ತಿದ್ದಾರೆ, ಅದನ್ನು ಸುಡಬೇಕು ಅಂತ ಹೇಳಿ.
ಬೇವಿನ ಬಿಟ್ಟು ಹೋಗ್ತೇವೆ ಒಂಚೂರು.
ಸಹೈವ ಕೃಷ್ಣಾಂ ತೇನ ದಗ್ಧುಂಬ ಬಂದ, ಕಟ್ಟಿಕೊಂಡು ದಹನ ಮಾಡೋದಕ್ಕಾಗಿ ತೆಗೆದುಕೊಂಡು ಹೊರಟಿದ್ದಾರೆ. ಅಷ್ಟರೊಳಗೆ ಮತ್ತೆ ಭೀಮಸೇನದೇವರು ಬಂದು ಆ ಎಲ್ಲಾ ಉಪಕೀಚಕರನ್ನು ಕೊಂದು ದ್ರೌಪದಿ ದ್ರೌಪದಿಯನ್ನು ತೆಗೆದುಕೊಂಡು ಬಂದಿದ್ದಾರೆ. ಇದು ರಾಣಿಗೆ ಸುದೇಷ್ಣಗೆ ಗೊತ್ತಾಗ್ತದೆ, ನಿನ್ನ ಕಾರಣದಿಂದ ಎಲ್ಲ ನನ್ನ ತಮ್ಮಂದರು ಸತ್ತು ಹೋಗಿದ್ದಾರೆ, ಹಾಗಾಗಿ ನೀನು ಇಲ್ಲಿ ಇರುವಂತೆ ಇಲ್ಲ, ಇಲ್ಲಿಂದ ಬಿಟ್ಟು ಹೋಗು ಅಂತ ಹೇಳಿದರೆ ಬೈದಾಗ ಆಕೆ ಹೇಳ್ತಾಳೆ, ಇಷ್ಟು ದಿವಸ ನನ್ನನ್ನು ಸಹನೆ ಮಾಡಿದ್ದಿ, ಇನ್ನು ಸ್ವಲ್ಪ ದಿನ ಸಹನೆ ಮಾಡು, ಗಂಧರ್ವರು ಬರ್ತಾರೆ, ಬಂದು ನನ್ನನ್ನು ಕರೆದುಕೊಂಡು ಹೋಗ್ತಾರೆ. ಸುದೇಷ್ಣ ಭಗೇನ ತ್ರಯೋದಶಾಹಂ, ಹದಿಮೂರು ದಿನಗಳು ಮಾತ್ರ ಉಳಿದಿದೆ, ಅಷ್ಟು ನೀನು ಸಹನೆ ಮಾಡು, ನೀನು ಆಮೇಲೆ ಬ್ಯಾ ಇಲ್ಲಿ ಇರುವಂತೂ ನಾನು ಇರುವುದಿಲ್ಲ, ನಾನು ಹೊರಟು ಹೋಗ್ತೇನೆ ಅಂತ.
ಇಲ್ಲ, ಅವಾಗೇ ಅವಾಗೇನು ಪ್ರಶ್ನೆ ಬರಂಗಿಲ್ಲ ಏನೇ ದುರ್ಯೋಧನ ಅವಾಗೇನು ಬಂದು ಹೇಳಂಗಿಲ್ಲ ಅಂದ್ರೆ ನಿಮ್ಮದು ವನವಾಸ ಮುಂದೆ ಬೃಹನ್ನಳ ಆದಾಗ ಅವಂತೂ ಸ್ಪಷ್ಟ ಹೇಳಿಬಿಟ್ಟಿರ್ತಾನಂದ್ರೆ ಅವ್ನ ಕ್ಯಾಲ್ಕುಲೇಷನ್ ರಾಂಗ್ ಇರ್ತದ.
ಬರ್ತದೆ ನೆಕ್ಸ್ಟ್, ಅದೇ ಬರ್ತದೆ.
ಮತ್ತು
ನೀವು ಪ್ರಶ್ನೆಗೆ ಮುಂದಿನ ಉತ್ತರ. ಕೀಚಕ ಸತ್ತು ಹೋಗಿದ್ದಾನೆ ಸತ್ತು ಹೋಗಿದ್ದಾನೆ ಅಂತ ಸುದ್ದಿ ಆಗ ಈ ಮಾತು ಮತ್ತೆ ಮಹಾಭಾರತದಲ್ಲಿ ಬರ್ತದೆ.
ಉಲ್ಲೇಖ ಆಗಿದೆ.
ಭೀಮಶ್ಚ ಬಲಭದ್ರಶ್ಚ, ಕೀಚಕ ಸತ್ತು ಹೋಗಿದ್ದಾನ, ಇಂಥ ಪರಾಕ್ರಮಿ ಭೀಮಸೇನ ಹೊರತುಪಡಿಸಿ ಇವನನ್ನು ಸಾಯಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಅವಾಗ ಕೋಟ್ ಮಾಡ್ತಾನೆ, ಭೀಮ, ಬಲಭದ್ರ, ಮದ್ರರಾಜ ಶಲ್ಯ ಮತ್ತು ಕೀಚಕ ಇವರೇ ಭಾರಿ ಸಮರ್ಥರು ಜಗತ್ತಿನಲ್ಲಿ. ಅಂದ ಮೇಲೆ ಅವರನ್ನು ಕೊಂದಿದ್ದಾನೆ ಅಂದ್ರೆ ಭೀಮ ಅಲ್ಲೇ ಇದ್ದಾನೆ, ಹುಡುಕ್ರಿ, ಒಂದು ಕೆಲಸ ಮಾಡೋಣ. ಆಗ ಸಭೆ ಮಾಡ್ತಾನೆ ಮಂತ್ರಿಗಳಿಗೆ ಮತ್ತು ಎಲ್ಲ ಭೀಷ್ಮ ಭೀಷ್ಮಾದಿ ಮೊದಲಾದ ಎಲ್ಲ ರಥಿಕರನ್ನ ಕರೆದು ಹೇಳ್ತಾನೆ, ಅಲ್ಲೇ ಪಾಂಡವರು ಇದ್ದಾರೆ, ನಾವು ಒಂದು ನಿಮಿತ್ತ ಮಾಡಿಕೊಂಡು ಹೋಗೋಣ. ಏನು? ಆಕಳನ್ನ ಕದಿಯುವುದು, ಆಕಳನ್ನ ನಾವು ಅಲ್ಲಿಂದ ಎತ್ಕೊಂಡು ಬರೋದು, ಸಿಕ್ಕರೆ ಪಾಂಡವರು ಸಿಗ್ತಾರೆ, ಇಲ್ಲದ್ರೆ ಆಕಳಾದ್ರೂ ಸಿಕ್ಕೇ ಸಿಗ್ತಾರೆ. ಬಹಳ ಇತ್ತು ಆಕಳುಗಳು ವಿರಾಟ ರಾಜನ ರಾಜ್ಯದಲ್ಲಿ, ಮತ್ಸ್ಯ ರಾಜ್ಯದಲ್ಲಿ. ಹಾಗಾಗಿ ಅದನ್ನು ತಗೊಂಡು ಬರಬೇಕು ಅಂತ ಹೇಳಿ ದಕ್ಷಿಣಕ್ಕೆ ಹೋಗ್ತಾರೆ. ಉತ್ತರಕ್ಕೆ ದಕ್ಷಿಣಕ್ಕೆ ಎರಡೂ ಕಡೆಗೆ ಇರ್ತದೆ. ದಕ್ಷಿಣಕ್ಕೆ ಅಲ್ಲಿ ಪ್ಲಾನ್ ಮಾಡ್ತಾರೆ, ದಕ್ಷಿಣಕ್ಕೆ ಹೋಗೋಣ, ಅಲ್ಲಿ ಪಾಂಡವರು ಬರ್ತಾರೆ, ಆಗ ಮತ್ತೆ ನಾವು ಅಲ್ಲಿ ಅಲ್ಲಿ ಆದ ಮೇಲೆ ಈ ಕಡೆ ಉತ್ತರಕ್ಕೆ ಬರೋಣ, ಅಲ್ಲಿ ಅವ್ರನ್ನೆಲ್ಲ ಹಿಡಿದುಕೊಂಡು ಅವ್ರು ಇದ್ದಾರೆ ಅಂತ ಗೊತ್ತಾದ್ರೆ ಸಾಕು, ನಾವು ಅವ್ನ ಗುರುತು ಹಿಡಿದು ಬಿಟ್ರೆ ಮತ್ತು ಹೊಸಲಿಗೆ ತರಿಸ್ಲಿಕ್ಕೆ ಬರ್ತದೆ ಅಂತ. ಆಗ ಹೋದಾಗ ಅಲ್ಲೆಲ್ಲರೂ ಹೋಗಿ ಸುಶರ್ಮ ಅಂತ ರಾಜ, ಆ ಸುಶರ್ಮ ತಾನು ತನ್ನ ಸೈನ್ಯವನ್ನು ತೆಗೆದುಕೊಂಡು ಹೋಗ್ತಾನೆ. ಆಗ ಧರ್ಮರಾಜ, ಭೀಮಸೇನ ದೇವರು ಎಲ್ಲರೂ ಹೋಗಿ ಅವನನ್ನು ಓಡಿಸಿ ಆಕಳುಗಳನ್ನು ಕರೆದುಕೊಂಡು ಬರ್ತಾರೆ. ಉತ್ತರಕ್ಕೆ ಮಹಾಮಹಾರಥಿಕರು ಬರ್ತಾರೆ. ಯಾಜ್ಯದಲ್ಲಿ ಯಾರೂ ಇರುವುದಿಲ್ಲ, ಕೇವಲ ಉತ್ತರ ಕುಮಾರ ಕೇವಲ ತಾನು ಪ್ರಶಂಸೆ ಮಾಡ್ಕೊಳ್ತಿರ್ತಾನೆ, ನಾನು ಹಾಗೆ ಹೀಗೆ ಅಂತ ಹೇಳಿ ಎಲ್ಲ ಹೆಣ್ಣುಮಕ್ಕಳು ಕರೆದು ಬೈತಾರೆ, ಬರೇ ನಿನ್ನ ಸ್ತೋತ್ರ ಮಾಡ್ಕೊಳ್ತಿ, ಇಲ್ಲದೆ ಇದ್ದ ವೀರ್ಯ ಧೀರ ಶೂರ ಅಂತ ಹೇಳ್ಕೊತಿ, ನೀನು ಹೋಗೀಗ. ಮತ್ತೆ ಈ ಕಡೆಗೂ ಅವರು ಬಂದಿದ್ದಾರೆ, ಯುದ್ಧದ ಉದ್ದೇಶ ಇಲ್ಲೇ, ಮುಖ ಮಾಡಿದ್ದು ಮಾತ್ರ ಆ ಕಡೆಗೆ. ಹಾಗಾಗಿ ಇಲ್ಲಿ ಹಾಗಾದರೆ ನಾನು ಹೋಗ್ತೇನೆ ಯುದ್ಧಕ್ಕೆ, ನನಗೆ ಸಾರಥಿ ಯಾರಾದರೂ ಬೇಕು ಅಂತಂದಾಗ ದ್ರೌಪದಿ ದೇವಿ ಸೂಚನೆ ಮಾಡ್ತಾಳೆ, ನಾನು ಪಾಂಡವರ ಮನೆಯಲ್ಲಿ ಇದ್ದಾಗ ಈ ಸ್ತ್ರೀ, ಈ ಬೃಹನ್ನಳೆ ತಾನು ಅಲ್ಲಿ ಸಾರಥ್ಯವನ್ನು ಮಾಡಿದ್ದು ನಾನು ನೋಡಿದ್ದೇನೆ, ಆಕಿನ್ನ ನೀನು ಕರೆದುಕೊಂಡು ಹೋಗ್ಬಹುದು, ಅರ್ಜುನ ಇರ್ತಾನೆ, ಸರಿ ಆಗ್ಲಿ ಅಂತ ಹೋಗ್ತಾರೆ. ಅಲ್ಲಿ ಭೀಷ್ಮ, ದ್ರೋಣ, ಕೃಪ, ಕರ್ಣ ಎಲ್ಲ ಮಹಾರಥಿಗಳು ಇರ್ತಾರೆ. ಆಗ ಹೋಗ್ತಾ ಇದ್ದಾಗ ತನ್ನ ಮತ್ತು ಆ ಪಾಂಡವರ ಭೀಷ್ಮಾದಿಗಳು, ದುರ್ಯೋಧನಾದಿಗಳು ಭಾರಿ ಭಾರಿ ವಸ್ತ್ರಗಳನ್ನು ಹಾಕಿಕೊಂಡಿರ್ತಾರೆ. ಹಾಗಾಗಿ ಹೆಣ್ಣು ಮಕ್ಕಳೆಲ್ಲ ಹೇಳಿರ್ತಾರೆ ಉತ್ತರ ಕುಮಾರನಿಗೆ, ನೀನು ಹೋಗಿ ಬರಬೇಕಾದಾಗ ಸೋತು ಅವರನ್ನು ಸೋಲಿಸಿ ಬರಬೇಕಾದಾಗ ಅವ್ರ ವಸ್ತ್ರಗಳನ್ನು ತೆಗೆದುಕೊಂಡು ಬಾ. ಹೆಣ್ಮಕ್ಳು ಹೇಳ್ತಾ ಇರ್ತಾರಲ್ಲ, ಆ ಊರಿಗೆ ಹೋದಂದ್ರೆ ಅಲ್ಲಿ ಊರು ಸೀರೆ ಭಾರಿ ಇರ್ತದ್ರಿ, ಇಲ್ಲಿ ಊರು ಸೀರೆ ಭಾರಿ ಇರ್ತದೆ, ಅದನ್ನು ತೆಗೆದುಕೊಂಡು ಬರ್ರಿ, ಇಲ್ಲಿ ಹೋದ್ರೆ ಕುಂಕುಮ ತಗೊಂಡ್ಬಿಡ್ರಿ ಅಂತ ಹೇಳುವಂತೆ ಆ ಉತ್ತರ ಕುಮಾರನ ಹೇಳುತ್ತಾರೆ. ಆವಾಗ ಉತ್ತರ ಕುಮಾರ ಯುದ್ಧ ಮಾಡಬೇಕಾದಾಗ ಗಾಬರಿ ಆಗ್ಬಿಡ್ತಾನೆ. ಆವಾಗ ಸ್ವಯಂ ತಾನು, ಅದು ಕಥೆ ಎಲ್ಲ ಗೊತ್ತಿದೆ ನಿಮಗೆ, ಅರ್ಜುನ ಬಂದು ಸಂಮೋಹನಾಸ್ತ್ರ ಭೀಷ್ಮಾಚಾರ್ಯರಿಗೆ ಮಾತ್ರ ಮೋಹನ ಮಾಡುವುದಿಲ್ಲ, ಅದು ಉಳಿದೆಲ್ಲರಿಗೆ ಸಂಮೋಹನ ಮಾಡ್ತದೆ. ಆಗ ಆ ಎಲ್ಲ ಬಟ್ಟೆಗಳನ್ನು ತೆಗೆದುಕೊಂಡು ಬರ್ತಾರೆ. ಅಲ್ಲಿ ವಿಜಯಶಾಲಿಯ ವಿಜಯಶಾಲಿಯಾಗಿ ಬರ್ತಾರೆ ಅಂತ ಇಷ್ಟಾದ ಮೇಲೆ ಈ ಕಡೆ ಪಾಂಡವರು ಅಂದ್ರೆ ಭೀಮಾದಿಗಳು ಮತ್ತಲ್ಲಿ ವಿರಾಟ್ ರಾಜ ಎಲ್ಲರೂ ಬರ್ತಾರೆ. ಈ ಸುದ್ದಿನೂ ತಿಳಿತದೆ, ಈ ಕಡೆಗೂ ಆಕ್ರಮಣ ಮಾಡಿದ್ರು, ಕೇವಲ ನಿನ್ನ ಮಗ ಉತ್ತರ ಕುಮಾರ ತಾನು ಬಂದು ಹೀಗೆ ಎಲ್ಲ ಗೆದ್ದಿದ್ದಾನೆ ಅಂತಂದಾಗ ಕೊನೆಗೆ ಅಲ್ಲಿ ದ್ರೌಪದಿಗೆ ಅವಮಾನ ಮಾಡಿರ್ತಾರೆ ಅವರು. ಆಗ ಸುದ್ದಿ ಗೊತ್ತಾಗ್ತದೆ ಧರ್ಮರಾಜನಿಗೆ, ಭೀಮಸೇನ್ ದೇವರಿಗೆ ಗೊತ್ತಾಗ್ತದೆ, ಅವನು ಕೊಂದೇ ಹಾಕ್ತೇನೆ ನಾನು. ಆವಾಗ ದ್ರೌಪದಿಗೆ ಬ ಹೊಡೆದಿರ್ತಾರೆ, ಹಣಿಗೆ ಬಡದಿರ್ತದೆ. ರಕ್ ಧರ್ಮರಾಜನಿಗೆ ಅವಮಾನ ಆದಾಗ ಧರ್ಮರಾಜ ಹಣಿಗೆ ಬಡದು ರಕ್ತ ಭೂಮಿ ಬೀಳುವ ಮುಂಚೆನೆ ಬಂದು ದ್ರೌಪದಿ ದೇವಿ ಕೈ ಹಿಡಿತಾಳೆ. ಯಾಕೆಂದ್ರೆ ಭೀಮಸೇನ್ ದೇವ್ರ ಪ್ರತಿಜ್ಞೆ ಇರ್ತದೆ, ನನಗೆ ತೂಬುರ ಅಂತ ಅನ್ನಬಾರದು, ಎರಡನೇದ್ದು ನನ್ನ ಅಣ್ಣನ ರಕ್ತ ಭೂಮಿಗೆ ಬಿತ್ತು ಅಂತಂದ್ರೆ ಅವ್ರ ಕುಲನಾಶ ಮಾಡ್ತೇನೆ ನಾನು ಅಂತ ಹೇಳಿ. ಹಾಗಾಗಿ ದ್ರೌಪದಿ ಹಿಡಿತಾರೆ. ಇಷ್ಟೆಲ್ಲ ಗೊತ್ತಾಯ್ತು. ಧರ್ಮರಾಜ ಹೇಳ್ತಾನೆ, ಈಗೆಲ್ಲ ನಾವು ಮಾಡೋದು ಬೇಡ, ಒಂದು ದಿವಸ ಕಾಯೋಣ, ಇಷ್ಟು ದಿವಸ ಕಾಯ್ದಿದ್ದೇವೆ, ಹದಿನೇಳು ತಿಂಗಳುಗಳು ಕಾಯ್ದಿದ್ದೇವೆ, ಒಂದು ದಿವಸ ನಾವು ಕಾಯೋಣ, ನಾಳೆ ನಮ್ಮ ನಿಜವಾದ ರೂಪದಲ್ಲಿ ಬಂದು ಸಭೆಯಲ್ಲಿ ಕೂಡೋಣ, ಪಾಂಡವರು ಅಂತ ಗೊತ್ತಾಗಿ ಶರಣಾಗತರಾಗಿ ಅಪರಾಧವಾಗಿದೆ ಮನ್ನಿಸಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳದೇ ಇದ್ದರೆ ಎಲ್ಲರನ್ನು ಕೊಂದು ಹಾಕೋಣ ಅಂತಂದಾಗ ಮರುದಿವಸ ಬರ್ತಾರೆ, ಅಪರಾಧವಾಗಿದೆ ಅಂತ ಪ್ರಾರ್ಥನೆ ಮಾಡ್ತಾನೆ, ಕ್ಷಮೆ ಯಾಚನೆ ಕೇಳ್ತಾನೆ. ಈ ಅಪರಾಧಕ್ಕೆ ಬೃಹನ್ನಲ ಅಂತ ನಾನು ಅನ್ಕೊಂಡಿದ್ದೆ ಅರ್ಜುನ, ಅರ್ಜುನಿಗೆ ನನ್ನ ಉತ್ತರ ಕೊಟ್ಟು ಉತ್ತರೆಯನ್ನು ಕೊಟ್ಟು ಮದುವೆ ಮಾಡ್ತೇನೆ ಅಂತಂದಾಗಿಲ್ಲ, ನನ್ನ ಶಿಷ್ಯಳು ಅಂತ ನಾನು ನೋಡಿದ್ದೇನೆ, ಶುದ್ಧವಾಗಿ ನೋಡಿದ್ದೇನೆ, ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ, ನನ್ನ ಮಗ ಅಭಿಮನ್ಯು ಇದ್ದಾನೆ, ಅವನಿಗೆ ಕೊಟ್ಟು ಮದುವೆ ಮಾಡ್ರಿ ಅಂತ ಹೇಳಿ ಹೇಳಿದಾಗ ಭಾರಿ ವೈಭವದಿಂದ ಮದುವೆಯಾದ ಸುದ್ದಿಯನ್ನು ಕೂಡ ಕಥೆಯಲ್ಲಿ ತಿಳಿಸಿಕೊಡ್ತಿದ್ದಾರೆ. ಹಾಗಾಗಿ ಇಂಥ ಉತ್ತಮವಾದ ಕ್ಷೇತ್ರದಲ್ಲಿ ನರಸಿಂಹದೇವರ ಸಮ್ಮುಖ, ಬ್ರಾಹ್ಮಣರ ಸಮ್ಮುಖದಲ್ಲಿ, ವಿದ್ವಾಂಸರ ಸಮ್ಮುಖದಲ್ಲಿ ಹೇಳುವ ದೊಡ್ಡ ಸೌಭಾಗ್ಯ ಇದೆ ಅಂತ, ಸೌಭಾಗ್ಯ ಇತ್ತು ಇದೆ ಅಂತ ನಾನು ಭಾವಿಸ್ತಾ ಈ ನನ್ನ ಎರಡು ಮಾತುಗಳನ್ನು ನರಸಿಂಹದೇವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ಈ ಅಸ್ತಿಕಾದಿ ಅಂತ ಅದ ಹೆಂಗೆ, ಅದು ಹೆಂಗೆ ಅರ್ಥ ಮಾಡ್ಯಾರ?
ಹೇಳ್ತೀನಿ. <laughs> ನೀನು ಮೂರು ಮಂದಿ ನಾಲ್ಕು.